ರಂಗಮಂಟಪ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಘಟನಾನುಘಟಿ ಕಲಾವಿದರಿಂದ ಮೆರೆದು ಮೆರೆಸಿದ ಕರ್ನಾಟಕದ ರಂಗಭೂಮಿ ಇಂದು ಬಡವಾಗಿ ಸೊರಗುತ್ತಿದೆ. ಈ ಕುರಿತಾದ ನನ್ನ ಒಂದು ಕವನ ರಂಗಮಂಟಪ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ರಂಗಮಂಟಪ. ರಂಗಮಂಟಪ ನಾಟಕ ಕಲೆಯ ಕುರಿತಾದ ಒಂದು ನನ್ನ ಕಿರು ಕವನ. ಘಟನಾನುಘಟಿ ಕಲಾವಿದರನ್ನ ಕಂಡ ಕರ್ನಾಟಕದ ರಂಗಭೂಮಿ ಇಂದು ಜನರ ಪ್ರೋತ್ಸಾಹವಿಲ್ಲದೆ ಸೊರಗುತ್ತಿದೆ. ಇದರ ಕುರಿತಾದ ನನ್ನ ಒಂದು ಕಿರುಗವನ ರಂಗಮಂಟಪ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಂಗಮಂಟಪ. ಅಲ್ಲಿ ಬೀಸುತ್ತಿದ್ದ ತಂಪಾದ ಗಾಳಿ ಮನಕ್ಕೆ ಹಿತಿ ನೀಡುತ್ತಿತ್ತು. ಹಾಕಿದ್ದ ಭವ್ಯ ರಂಗಸಜ್ಜಿಕೆ ಅಲ್ಲಿ ಏರೆಳೆಯುತ್ತಿದ್ದ ಬಣ್ಣ ಬಣ್ಣದ ಪರದೆಗಳು ನೋಡುಗರ ಮೈ ಮರೆಸುತ್ತಿತ್ತು. ಅಲ್ಲಿ ಬೀಸುತ್ತಿದ್ದ ತಂಪಾದ ಗಾಳಿ ಮನಕ್ಕೆ ಹಿತಿ ನೀಡುತ್ತಿತ್ತು. ಹಾಕಿದ್ದ ಭವ್ಯ ರಂಗಸಜ್ಜಿಕೆ ಎಲ್ಲಿ ಏರೆಳೆಯುತ್ತಿದ್ದ ಬಣ್ಣ ಬಣ್ಣದ ಪರದೆಗಳು ನೋಡುಗರ ಮೈ ಮರೆಸುತ್ತಿತ್ತು. ಅಲ್ಲಿ ಬಳಿರೆ ಬಳಿರೆ ಎಂಬ ಜನಸ್ತೋಮದ ಚಪ್ಪಾಳೆಗಳ ಶಿಳ್ಳೆಗಳ ನಿನಾದ ಮಧ್ಯೆ, ಅಲ್ಲಿ ಬಳಿರೆ ಬಳಿರೆ ಎಂಬ ಜನಸ್ತೋಮದ ಚಪ್ಪಾಳೆಗಳ ಶಿಳ್ಳೆಗಳ ನಿನಾದದ ಮಧ್ಯೆ ನಾಟಕ ಕಲೆಯ ಪ್ರದರ್ಶನವು ನಡೆದಿತ್ತು, ಮೊಳಗುತ್ತಿತ್ತು ರಂಗವಾದ್ಯ. ಅಲ್ಲಿ ಬಳಿರೆ ಬಳಿರೆ ಎಂಬ ಜನಸ್ತೋಮದ ಚಪ್ಪಾಳೆಗಳ ಶಿಳ್ಳೆಗಳ ಮಧ್ಯೆ ನಾಟಕ ಕಲೆಯ ಪ್ರದರ್ಶನವು ನಡೆದಿತ್ತು, ಮೊಳಗುತ್ತಿತ್ತು ರಂಗವಾದ್ಯ. ಊರ ಮಧ್ಯೆ ಮೈದಾನದಲ್ಲಿ ಹಾಕಿದ ಟೆಂಟು, ಊರ ಮಧ್ಯೆ ಮೈದಾನದಲ್ಲಿ ಹಾಕಿದ ಟೆಂಟು, ಟೆಂಟಿನ ಸುತ್ತ ಹಾಕಿದ್ದರು ಜಗ ಜಗಮಗಿಸುವ ಕರೆಂಟು. ಊರ ಮಧ್ಯೆ ಮೈದಾನದಲ್ಲಿ ಹಾಕಿದ ಟೆಂಟು, ಟೆಂಟಿನ ಸುತ್ತ ಹಾಕಿದ್ದರು ಜಗಮಗಿಸುವ ಕರೆಂಟು. ನಾಟಕದ ನಾಟಕದ ಟೆಂಟಿನ ಸುತ್ತ ಚಿಕ್ಕ ಪುಟ್ಟ ಅಂಗಡಿಗಳು, ನಾಟಕ ನಾಟಕದ ಟೆಂಟಿನ ಸುತ್ತ ಚಿಕ್ಕ ಪುಟ್ಟ ಅಂಗಡಿಗಳು, ಶೇಂಗಾ ಬಜ್ಜಿ ಕಡಲೆಕಾಳು ಜೋಳದ ತೆನೆಯ ಹಬ್ಬದೂಟಗಳು. ನಾಟಕದ ಟೆಂಟಿನ ಸುತ್ತ ಚಿಕ್ಕ ಪುಟ್ಟ ಅಂಗಡಿಗಳು, ಶೇಂಗಾ ಬಜ್ಜಿ ಕಡಲೆಕಾಳು ಜೋಳದ ತೆನೆಯ ಹಬ್ಬದೂಟಗಳು. ನಾಟಕದ ರಂಗ ವೇದಿಕೆಯಲ್ಲಿ ಭವ್ಯವಾಗಿ ಮೆರೆಯುತ್ತಿದ್ದ ನಾಯಕ, ನಾಟಕದ ರಂಗ ವೇದಿಕೆಯಲ್ಲಿ ಭವ್ಯವಾಗಿ ಮೆರೆಯುತ್ತಿದ್ದ ನಾಯಕ, ದಾಡಿ ಬಿಟ್ಟು ದಪ್ಪನೆಯ ಕೋಟು ಹಾಕಿ ಕೇಕೆ ಹಾಕಿ ಅಭಿನಯಿಸುತ್ತಿದ್ದ ಖಳನಾಯಕ. ನಾಟಕದ ರಂಗ ವೇದಿಕೆಯಲ್ಲಿ ಭವ್ಯವಾಗಿ ಮೆರೆಯುತ್ತಿದ್ದ ನಾಯಕ, ದಾಡಿ ಬಿಟ್ಟು ದಪ್ಪನೆಯ ಕೋಟು ಹಾಕಿ ಕೇಕೆ ಹಾಕಿ ಅಭಿನಯಿಸುತ್ತಿದ್ದ ಖಳನಾಯಕ. ನಾಟಕದಿ ನಡೆದಿತ್ತು ಇಬ್ಬರು ನಾಯಕಿಯರ ಮಧ್ಯೆ ಅಭಿನಯದ ಪೈಪೋಟಿ. ನಾಟಕದಿ ನಡೆದಿತ್ತು ಇಬ್ಬರೂ ನಾಯಕಿಯರ ಮಧ್ಯೆ ಅಭಿನಯದ ಪೈಪೋಟಿ. ಹಾಸ್ಯ ಪಾತ್ರಗಳಂತೂ ಮರಳು ಮಾಡಿತ್ತು, ನೆರೆದಿದ್ದ ಜನ ಕುರ್ಚಿ ಮೇಲಿಂದ ಹೊಡೆದಿದ್ದರು ಲಗಾಟಿ. ನಾಟಕದಿ ನಡೆದಿತ್ತು ಇಬ್ಬರು ನಾಯಕಿಯರ ಮಧ್ಯೆ ಅಭಿನಯದ ಪೈಪೋಟಿ.
ಹಾಸ್ಯ ಪಾತ್ರಗಳಂತೂ ಮರುಳು ಮಾಡಿತ್ತು. ನೆರೆದಿದ್ದ ಜನ ಕುರ್ಚಿಯ ಮೇಲಿಂದ ಹೊಡೆದಿದ್ದರು ಲಗಾಟಿ. ಸಿನಿಮಾದ ವೈಭವ ಮೊಬೈಲಿನ ಅರಾಜಕತೆಯ ಮಧ್ಯೆ, ಸಿನಿಮಾದ ವೈಭವ ಮೊಬೈಲಿನ ಅರಾಜಕತೆಯ ಮಧ್ಯೆ, ಕ್ರಿಕೆಟಿನ ಹುಚ್ಚು ಇಂದು ನಾಟಕಗಳು ಮಗಾಡೆ ಮಲುತ್ತಿರು ಮಲಗುತ್ತಿರುವುದು ಸತ್ಯ. ಸಿನಿಮಾದ ವೈಭವ ಮೊಬೈಲಿನ ಅರಾಜಕತೆಯ ಮಧ್ಯೆ, ಕ್ರಿಕೆಟ್ ಕ್ರಿಕೆಟಿನ ಹುಚ್ಚು ಇಂದು ನಾಟಕಗಳು ಮಗಾಡೆ ಮಲಗುತ್ತಿರುವುದು ಸತ್ಯ. ಒಂದಾನೊಂದು ಕಾಲದಲ್ಲಿ ಮಹಾನಟರನ್ನು ಮೆರೆಸಿ ಪರಿಚಯಿಸಿದ ವೇದಿಕೆ, ಒಂದಾನೊಂದು ಕಾಲದಲ್ಲಿ ಮಹಾನಟರನ್ನು ಮೆರೆಸಿ ಪರಿಚಯಿಸಿದ ಪರಿಚಯಿಸಿದ ಈ ರಂಗವೇದಿಕೆ ಡಾ doctor Rajkumar, G V Iyer, master Hirannaiah ಅವರಿಗೆ. ಒಂದಾನೊಂದು ಕಾಲದಲ್ಲಿ ಮಹಾನಟರನ್ನು ಮೆರೆಸಿ ಪರಿಚಯಿಸಿದ ಈ ರಂಗವೇದಿಕೆ ಡಾಕ್ಟರ್ ರಾಜ್ಕುಮಾರರಿಂದ ಜಿ ವಿ ಅಯ್ಯರ್, ಮಾಸ್ಟರ್ ಹಿರಣ್ಣಯ್ಯರವರೆಗೆ. ಎಂದೂ ಮರೆಯದ ಗುಬ್ಬಿ ವೀರಣ್ಣನವರ ರಂಗ್ ಕಂಪನಿಯ ರಂಗವೇದಿಕೆ, ಎಂದೂ ಮರೆಯದ ಗುಬ್ಬಿ ವೀರಣ್ಣನವರ ಕಂಪನಿಯ ರಂಗವೇದಿಕೆ ಕರ್ನಾಟಕದ ಅದ್ಭುತ ನಟರನ್ನು ನೀಡಿದ ಕೀರ್ತಿ ಈ ಮಹಾನುಭಾವರಿಗೆ. ಎಂದೂ ಮರೆಯದ ಗುಬ್ಬಿ ವೀರಣ್ಣನವರ ಕಂಪನಿಯ ರಂಗವೇದಿಕೆ ಕರ್ನಾಟಕದ ಅದ್ಭುತ ನಟರನ್ನು ನೀಡಿದ ಕೀರ್ತಿ ಈ ಮಹಾನುಭಾವರಿಗೆ. ಕುರು ಕುರುಕ್ಷೇತ್ರ ಸದಾರಮೆ ನಾಟಕಗಳನ್ನು ನೋಡುತ್ತಿದ್ದರೆ, ಕುರುಕ್ಷೇತ್ರ ಸದಾರಮೆ ನಾಟಕಗಳನ್ನು ನೋಡುತ್ತಿದ್ದರೆ ಎಲ್ಲೋ ಕಳೆದು ಹೋಗುತ್ತಿರುವು ಎಂಬ ಭೂತಕಾಲದ ನೆನಪಿನಂಗಳಕ್ಕೆ. ಕುರುಕ್ಷೇತ್ರ ಸದಾರಮೆ ನಾಟಕಗಳನ್ನು ನೋಡುತ್ತಿದ್ದರೆ ಎಲ್ಲೋ ಕಳೆದು ಹೋಗುತ್ತಿರುವು ಎಂಬ ನಾವು ಭೂತಕಾಲದ ನೆನಪಿನಂಗಳಕ್ಕೆ. ಕಲಿಯುಗದ ಕುಡುಕ ನಾಟಕದ ರಾಜು ತಾಳಿಕೋಟೆಯವರ ಭಾವಾಭಿನಯ, ಕಲಿಯುಗದ ಕುಡುಕ ಖ್ಯಾತಿಯ ರಾಜು ತಾಳಿಕೋಟೆಯವರ ಭಾವಾಭಿನಯ, ರಂಗ ಸರಸ್ವತಿ ಬಿರುದಾಂಕಿತ ಚಿಂದೋಡಿ ಲೀಲಾರವರ ಕಿತ್ತೂರು ಚೆನ್ನಮ್ಮನ ಭಾವಾವೇಶ. ಕಲಿಯುಗದ ಕುಡುಕ ನಾಟಕದ ರಾಜು ತಾಳಿಕೋಟೆಯವರ ಭಾವಾಭಿನಯ, ರಂಗ ಸರಸ್ವತಿ ಬಿರುದಾಂಕಿತ ಚಿಂದೋಡಿ ಲೀಲಾರವರ ಕಿತ್ತೂರು ಚೆನ್ನಮ್ಮನ ಭಾವಾವೇಶ. ಗಿರೀಶ್ ಕಾರ್ನಾಡರ ಯಯಾತಿ ನಾಟಕದ ಪುರುವನ್ನು ನೋಡಿ ಸಾಕ್ಷಾತ್ಕರಿಸಿಕೊಂಡ ರಂಗವೇದಿಕೆ. ಗಿರೀಶ್ ಕಾರ್ನಾಡರ ಯಯಾತಿ ನಾಟಕದ ಪುರುವನ್ನು ನೋಡಿ ಸಾಕ್ಷಾತ್ಕರಿಸಿಕೊಂಡ ರಂಗವೇದಿಕೆ. ಇವೆಲ್ಲ ಇವೆಲ್ಲ ವೈಭವವನ್ನು ಎಲ್ಲಿ ಎಲ್ಲಿ ಇವೆಲ್ಲ ವೈಭವಗಳು ಎಲ್ಲಿ ಕಳೆದು ಹೋಗಿತು ಹೋಯಿತೋ ಎಂದು ಇಂದು ಹುಡುಕಬೇಕಿದೆ. ಇವೆಲ್ಲ ವೈಭವಗಳು ಇಂದು ಎಲ್ಲೂ ಕಳೆದು ಹೋಯಿತೋ ಎಂದು ಹುಡುಕಬೇಕಿದೆ. ಇಂದು ಕಷ್ಟದಲ್ಲಿ ಬದುಕಿಯರು ನಾಟಕ ಕಲಾವಿದರು, ಇಂದು ಕಷ್ಟದಲ್ಲಿ ಬದುಕಿಯರು ನಾಟಕ ಕಲಾವಿದರು. ಎಷ್ಟೇ ಪ್ರಚಾರ ಮಾಡಿದರೂ ಬೆರಳೆಣಿಕೆ ಅಭಿಮಾನಿಗಳೇ ದೇವರಾಗಿಯರು. ಇಂದು ಕಷ್ಟದಲ್ಲಿ ಬದುಕಿಯರು ನಾಟಕ ಕಲಾವಿದರು, ಎಷ್ಟೇ ಪ್ರಚಾರ ಮಾಡಿದರೂ ಬೆರಳೆಣಿಕೆ ಅಭಿಮಾನಿಗಳೇ ದೇವರಾಗಿಯರು. ಜನ ಬರುವರು ನಾಟಕ ನೋಡಲು ಇಲ್ಲವೆಂದಲ್ಲ, ಜನ ಬರುವರು ನಾಟಕ ನೋಡಲು ಇಲ್ಲವೆಂದಲ್ಲ. ನಾಟಕದಲ್ಲಿ ಹೇಳಿದ್ದ ಒಂದೆರಡು ಸ್ಪೆಷಲ್ ಡ್ಯಾನ್ಸ್ಗಳು ಮುಗಿದೊಡೆ ಎದ್ದು ಹೋಗುವರೇ ಕುರ್ಚಿ ಖಾಲಿ ಎಲ್ಲ. ಜನ ಬರುವರು ನಾಟಕ ನೋಡಲು ಇಲ್ಲವೆಂದಲ್ಲ, ನಾಟಕದಲ್ಲಿ ಹೇಳಿದ್ದ ಒಂದೆರಡು ಸ್ಪೆಷಲ್ ಡ್ಯಾನ್ಸ್ಗಳು ಮುಗಿದೊಡೆ ಎದ್ದು ಹೋಗುವರೇ ಕುರ್ಚಿ ಖಾಲಿ ಇಲ್ಲ.
ಇಂದು ನಾಟಕ ನೋಡಲು ಬರುವ ಅಭಿಮಾನಿಗಳು ವಿರಳ. ಇಂದು ನಾಟಕ ನೋಡಲು ಬರುವ ಅಭಿ ಜನರ ಅಭಿಮಾನಿಗಳು ವಿರಳ. ಯಾರನ್ನು ರಂಗ ವೇದಿಕೆಗೆ ಕರೆಸಿ ಮೆರೆಸಿ ನರ್ತಿಸಿದ ನಂತರ ಜನ ನಾಟಕ ನೋಡದೆ ಹಾಗೆ ಸಾಕೆಂದು ಬಿಟ್ಟು ಹೋಗುವುದೇ ಬಹಳ. ಯಾರನ್ನು ರಂಗವೇದಿಕೆಗೆ ಕರೆಸಿ ಮೆರೆಸಿ ನರ್ತಿಸಿದ ನಂತರ ಜನ ನಾಟಕ ನೋಡದೆ ಹಾಗೆ ಸಾಕೆಂದು ಹೋಗು ಬಿಟ್ಟು ಹೋಗುವುದೇ ಬಹಳ. ಮುಂದಿನ ಪೀ ಪೀಳಿಗೆಗೆ ಉಳಿಸಬೇಕೇ ಉಳಿಸಬೇಕಾಗಿದೆ ಈ ರಂಗಾಯಣದ ವೇದಿಕೆ. ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿದೆ ಈ ರಂಗಾಯಣದ ವೇದಿಕೆ. ಇಲ್ಲದಿದ್ದರೆ ಬರೀ ಚಿತ್ರಪಟಗಳ ನೆನಪಾಗಿ ಇತಿಹಾಸವಾಗುವುದು ಯಾತಕೆ? ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿದೆ ಈ ರಂಗಾಯಣದ ವೇದಿಕೆ. ಇಲ್ಲದಿದ್ದರೆ ಬರೀ ಚಿತ್ರಪಟಗಳ ನೆನಪಾಗಿ ಇತಿಹಾಸವಾಗುವುದು ಯಾತಕೆ? ಮೊದಲೆಲ್ಲ ಭಜನೆ ಸಪ್ತಾಹ, ಊರ ಜಾತ್ರೆಗೆ ನಾಟಕಗಳ ವೈಭವ. ಮೊದಲೆಲ್ಲ ಭಜನೆ ಸಪ್ತಾಹ, ಊರ ಜಾತ್ರೆಗೆ ನಾಟಕಗಳ ವೈಭವ. ಇಂದು ಯುವ ಪೀ ಯುವ ಪೀಳಿಗೆಗಳು ಮೊಬೈಲು, ಕ್ರಿಕೆಟ್ಗಳ ಹುಚ್ಚಿನಲ್ಲಿ ನಾಟಕಗಳಾಗುತ್ತಿವೆ ನೀರವ. ಇಂದು ಯುವ ಪೀಳಿಗೆಗಳು ಮೊಬೈಲು, ಕ್ರಿಕೆಟಿನ ಹುಚ್ಚಿನಲ್ಲಿ ನಾಟಕಗಳಾಗುತ್ತಿವೆ ನೀರವ. ಅಭಿಮಾನಿಗಳ ಅಭಿಮಾನವನ್ನು ಹೆಚ್ಚಿಸುವಂತಾಗಲಿ ಈ ರಂಗವೇದಿಕೆ. ಅಭಿಮಾನಿಗಳ ಅಭಿಮಾನವನ್ನು ಹೆಚ್ಚಿಸುವಂತಾಗಲಿ ಈ ರಂಗವೇದಿಕೆ. ರಂಗಭೂಮಿ ತನ್ನ ಮೂಲ ಛಾಪನ್ನು ಕಳೆದುಕೊಳ್ಳದಿರಲಿ ಎಂಬ ಕವಿಯ ಹಾರೈಕೆ. ರಂಗಭೂಮಿ ತನ್ನ ಮೂಲ ಛಾಪನ್ನು ಕಳೆದುಕೊಳ್ಳ ಕಳೆದು ಮರೆಯಾಗದಿರಲಿ ಎಂಬುದೇ ಕವಿಯ ಹಾರೈಕೆ. ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದ ರಂಗಭೂಮಿಯ ನೆನಪು ಎಂದು ಮಾಸದಿರಲಿ. ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದ ರಂಗಭೂಮಿಯ ನೆನಪು ಎಂದು ಮಾಸದಿರಲಿ. ಯುವ ಪೀಳಿಗೆಯ ಮನದಿ ನಾಟಕದ ಬಣ್ಣ ಬಣ್ಣದ ಪರದೆಗಳ ಪರಿಚಯವಾಗಲಿ. ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದ ರಂಗಭೂಮಿಯ ನೆನಪು ಎಂದು ಮಾಸದಿರಲಿ. ಯುವ ಪೀಳಿಗೆಯ ಮನದಿ ನಾಟಕದ ಬಣ್ಣ ಬಣ್ಣದ ಪರದೆಗಳ ಪರಿಚಯವಾಗಲಿ. ಮತ್ತೆ ಮೆರೆಯಲಿ ಮೆರೆದಾಡಲಿ ಕರ್ನಾಟಕದ ರಂಗಮಂಟಪ. ಮತ್ತೆ ಮೆರೆಯಲಿ ಮೆರೆದಾಡಲಿ ಕರ್ನಾಟಕದ ರಂಗಮಂಟಪ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಬೆಳಗಲಿ ರಂಗಜ್ಯೋತಿಯ ವೈಭವ. ಮತ್ತೆ ಮೆರೆಯಲಿ ಮೆರೆದಾಡಲಿ ಕರ್ನಾಟಕದ ರಂಗಮಂಟಪ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಬೆಳಗಲಿ ರಂಗಜ್ಯೋತಿಯ ವೈಭವ. ರಂಗಮಂಟಪ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಕವನ ಯೂಟ್ಯೂಬ್ ಸಬ್ಸ್ಕ್ರೈಬಿಸಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ ನಮಸ್ಕಾರ.